ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ವೆಯ್ಟ್ ಲಾಸ್ಗೆ the best breakfast ಅಂತ ಹೇಳೋವಂಥ millets ಕಿಚಡಿನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾನು ಇದರಲ್ಲಿ ಎಲ್ಲ ತರಕಾರಿನೂ ಒಂದೇ ತಟ್ಟಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಮೇಯ್ನಾಗಿ ಈ ಕಿಚಡಿನ ಬರೀ ಮನೇಲಿರೋರು ಅಷ್ಟೇ ಅಲ್ಲದೆ, ವೆಯ್ಟ್ ಲಾಸ್ ಮಾಡೋರು ಅಷ್ಟೇ ಅಲ್ಲದೆ ಹಾಸ್ಟೆಲ್ ಪಿ ಜಿ ಸ್ಟೂಡೆಂಟ್ಗಳು ಸಹ ಮಾಡ್ಕೋಬಹುದು ಅನ್ನೋ ಉದ್ದೇಶದಲ್ಲಿ ಅವ್ರಿಗೆ ತುಂಬ ಥಿಂಗ್ಸ್ ಮನೇಲಿ ಆದರೆ ಇರುತ್ತೆ, ಪಿ ಜಿಲಾದರೆ ಇರೋದಿಲ್ಲ ಅನ್ನೋ ಉದ್ದೇಶಕ್ಕೆ ಇಲ್ಲಿ ನಾನು ಒಂದೇ ತಟ್ಟಲ್ಲಿ ಈರುಳ್ಳಿ, ಹಸಿಮೆಣಸು, ಟೊಮೊಟೊ, ಕ್ಯಾರೆಟು, ಅದಾದ ನಂತರ ಆಲೂಗಡ್ಡೆ, ಮೆಂತ್ಯ ಸೊಪ್ಪು, ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಇಲ್ಲಿ ಕಾಳುಗಳನ್ನ ಸಹ ನೆನೆಸಿಟ್ಕೊಂಡಿದ್ದೀನಿ. ಹೆಸ್ರು ಕಾಳು, ಕಡಲೆಕಾಳು, ರಾಜ್ಮಾ, ಅಲಸಂದಿ ಕಾಳನ್ನು ಸಹ ಇದರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಈ ಎಲ್ಲ ಕಾಳುಗಳು ಹೈ ಪ್ರೋಟೀನ್ ಇರೋವಂತಹ ಕಾಳುಗಳೇ. ಈ ಕಾಳುಗಳ ಜೊತೆಗೆ ನಾನು millets ಕೂಡ ನೈಟ್ ನೆನೆಸಿಟ್ಕೊಂಡಿದ್ದೆ. ಇವು ಕೂಡ millets ಕೂಡ ನೆಂದಿದೆ. ಈಗ ಇದಕ್ಕೆ ನಾನು ಗರಂ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ ಟೇಸ್ಟಿಗೆ, ಹಾಗೂ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಈ ಥರ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳನ್ನ ತಂದಿಟ್ಕೊಂಡ್ರೆ ಯೂಸ್ ಆಗುತ್ತೆ. ಅದಾದ ನಂತರ ನಾನಿಲ್ಲಿ ಆಯಿಲ್ ಕೂಡ ಎಳ್ಳೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಮಾಮೂಲಿ ಫಾಮ್ ಆಯಿಲು ಅದು ಯೂಸ್ ಮಾಡದೆ ಎಳ್ಳೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ಎಲೆಕ್ಟ್ರಿಕ್ ಕೆಟಲಲ್ಲಿ ಎಳ್ಳೆಣ್ಣೆ ಹಾಕ್ತಾಯಿದ್ದೀನಿ. ಎಳ್ಳೆಣ್ಣೆಯಲ್ಲಿ ಎಳ್ಳೆಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಇದಕ್ಕೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ತಾಯಿದ್ದೀನಿ. ಜೀರಿಗೆ, ಸಾಸಿವೆ ಮತ್ತು ಏನು ಮಸಾಲೆ, ಅರಿಶಿನ ಪುಡಿ ಪ್ಯಾಕೆಟ್ಗಳಿರುತ್ತಲ್ಲ, ಅದನ್ನು ಯಾವಾಗಲೂ ನೀವು ಸ್ವಲ್ಪನೇ ಓಪನ್ ಮಾಡ್ಕೋಬೇಕು. ಹೆಚ್ಚಾಗಿ ಓಪನ್ ಮಾಡಿದರೆ ಹೆಚ್ಚೆಚ್ಚಾಗಿ ಬಿದ್ದುಬಿಡುತ್ತೆ. ಸಾಸಿವೆ, ಜೀರಿಗೆ ಚಟಪಟ ಆದ ನಂತರ ಇದಕ್ಕೆ ನಾವು ನಾವು ಮೊದಲೇ ಏನು ಹೆಚ್ಚಿಟ್ಕೊಂಡಿದ್ವಿ ಆ ತರಕಾರಿಗಳನ್ನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಆ ಎಣ್ಣೆಯಲ್ಲೇ ಬತ್ತಿಸ್ಬೇಕು. ಬತ್ಸಾದ ನಂತರ ಇದು ಎಲೆಕ್ಟ್ರಿಕ್ ಕೆಟಲ್ ಆಗಿರೋದ್ರಿಂದ ಹಸಿ ಇಲ್ಲ ಅಂದರೆ ಬೇಗ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಈ ತರಕಾರಿ ಮತ್ತು ಕಾಳುಗಳು ಏನು millets ಬೇಯೋದಕ್ಕೆ ಎಷ್ಟು ಪ್ರಮಾಣದ ನೀರು ಬೇಕಾಗುತ್ತೋ ಅಷ್ಟು ಪ್ರಮಾಣದ ನೀರು, ಅಂದರೆ ನಾನಿಲ್ಲಿ ನಾಲ್ಕು ಲೋಟ ನೀರು ಹಾಕ್ತಾಯಿದ್ದೀನಿ. ನಾಲ್ಕು ಲೋಟದಷ್ಟು ನೀರನ್ನ ಸೇರಿಸ್ಕೋಬೋದು. ಇದು khichdi ಆಗಿರೋದ್ರಿಂದ ಸ್ವಲ್ಪ ಹೆಚ್ಚಿಗೆ ನೀರು ಚೇ ಸೇರಿಸ್ಕೊಂಡ್ರು ಏನು ತೊಂದರೆ ಇಲ್ಲ. ನೀರನ್ನ ಸೇರಿಸ್ಕೊಂಡು ಇದು ಇನ್ನೇನು ಬಿಸಿ ಆಗ್ತಾಯಿದೆ, ಕುದೀತಾ ಇದೆ ಅನ್ನೋ ಟೈಮಲ್ಲಿ ನಾವು ಮೊದಲೇ ಏನು ನೆನೆಸಿಟ್ಕೊಂಡಿದ್ದಂತಹ ಕಾಳುಗಳಿತ್ತು, ಆ ಕಾಳುಗಳನ್ನು ಸಹ ಇದರೊಳಗೆ ಸೇರಿಸ್ಕೋಬೇಕು. ಕಾಳುಗಳೆಲ್ಲ ಸೇರಿಸ್ಕೊಂಡಾದ ನಂತರ ಎರಡರಿಂದ ಮೂರು ನಿಮಿಷ ಕುದಿಯಲು ಬಿಡಬೇಕು. ಕುದಿ ಆದ ನಂತರ ಈ ಥರ ಕುದೀತಾ ಇರಬೇಕಾದ್ರೆ ನಾವೇನು ನೆನೆಸಿಟ್ಕೊಂಡಂತಹ millets ಇದೆ, ಮಿಲೆಟ್ಸ್ನು ಸಹ ಇದಕ್ಕೆ ಸೇರಿಸ್ಕೋಬೇಕು. ಅದಾದ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೋಬೇಕು. ಅದಾದ ನಂತರ ಇದರ ಟೇಸ್ಟಿಗೋಸ್ಕರ ಗರಂ ಮಸಾಲ, ಅದು ಕೂಡ ಓಪನ್ ಮಾಡುವಾಗ ಸ್ವಲ್ಪನೇ ಓಪನ್ ಮಾಡ್ಕೊಂಡಿರಬೇಕು. ಒಂದು ಸ್ವಲ್ಪ ಗರಂ ಮಸಾಲ ಸೇರಿಸ್ಕೋಬೇಕು. ಅದಾದ ನಂತರ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಸೇರಿಸ್ಬೇಕು. ಇದರಲ್ಲಿ ನಾನು ಖಾರ ಹಾಕ್ತಾಯಿಲ್ಲ. ಖಾರ ಬೇಕು ಅಂತಂದವರು ಒಂದು ಅರ್ಧ ಟೀ ಸ್ಪೂನಷ್ಟು ಖಾರನೂ ಸಹ ಸೇರಿಸ್ಕೋಬೋದು. ಬೇಡಪ್ಪ ಅಂತಂದರು ಗರಂ ಮಸಾಲ ಮತ್ತು ಹಸಿಮೆಣಸು ಹಾಕಿರೋದ್ರಿಂದ ಅದರಲ್ಲೇ ಖಾರ ಇರುತ್ತೆ, ಸಾಕಾಗುತ್ತೆ. ಈ ರೀತಿ ಕುದಿ ಬರಬೇಕಾದ್ರೆ ಒಂದು ಐದು ನಿಮಿಷ ಮುಚ್ಚಿಡಬೇಕು. ನೋಡಿ, ಮುಕ್ಕಾಲು ಭಾಗದಷ್ಟು millets ಬೆಂದಾಗಿದೆ. ಈಗ ಈ ಥರ ಬೆಂದಾದ ನಂತರ ಉರಿ ಸ್ವಲ್ಪ ಕಡಿಮೆ ಮಾಡಬೇಕು. ಕಡಿಮೆ ಮಾಡಿ ನಾವು ಕಟ್ ಮಾಡಿ ಇಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪೇನಿದೆ ಅದನ್ನು ಸಹ ಇದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇದು ಅತಿ ಹೆಚ್ಚಿಗೆ ಉರಿ ಇಟ್ಟರೆ ತಳ ಹಿಡಿಯೋ ಚಾನ್ಸಸ್ ಇರೋದ್ರಿಂದ, ಯಾಕಂದರೆ ಎಲೆಕ್ಟ್ರಿಕ್ ಕೆಟಲ್ ಆಗಿರೋದ್ರಿಂದ ಚಾನ್ಸಸ್ ಇರೋದ್ರಿಂದ ಕಡಿಮೆ ಉರಿನೇ ಮಾಡಬೇಕು. ನೋಡಿ, ಈ ರೀತಿ khichdi ರೆಡಿಯಾಗಿದೆ. ವೆಯ್ಟ್ ಲಾಸಿಗೆ the best breakfast ಅಂತಲೇ ಹೇಳ್ಬೋದು. ಈ ಕಿಚಡಿನ ಸರ್ವ್ ಮಾಡಿಕೊಂಡು ನೀವು ಟೇಸ್ಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಹೆಚ್ಚೆಚ್ಚಿನ ಡಯಟ್ ಫುಡ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye.